ಕೆಐಎಡಿಬಿ ಭೂಸ್ವಾಧೀನ ವಿರೋಧಿಸಿ ರೈತರ ಪರ ನಟ ಪ್ರಕಾಶ್ ರೈ ಹೋರಾಟಕ್ಕೆ ಇಳಿದಿರುವುದಕ್ಕೆ ಸಂಬಂಧಪಟ್ಟಂತೆ ಸಚಿವ ಎಂಬಿ ಪಾಟೀಲ್ ಅವರು ಪ್ರಕಾಶ್ ರೈ ಕರ್ನಾಟಕದಲ್ಲಿ ಮಾತ್ರ ಪ್ರತಿಭಟನೆ ಮಾಡಿದರೆ ಸಾಕಾಗೋದಿಲ್ಲ, ತಮಿಳುನಾಡು, ಆಂಧ್ರದಲ್ಲಿ ಹೋಗಿ ಪ್ರತಿಭಟನೆ ಮಾಡಲಿ ಅಂತ ಸವಾಲ್ ಹಾಕಿದ್ದಾರೆ. ಈ ವಿಷಯವಾಗಿ ನಟ ಹಾಗೂ ಹೋರಾಟಗಾರ ಪ್ರಕಾಶ್ ರಾಜ್ ಪ್ರತಿಕ್ರಿಯೆ ನೀಡಿದ್ದಾರೆ. ಸಚಿವ ಎಂಬಿ ಪಾಟೀಲ್ ವಿರುದ್ಧ ವಿಡಿಯೋ ಮೂಲಕ ಕಿಡಿಕಾರಿರುವ ಪ್ರಕಾಶ್ ರಾಜ್, ನಮಸ್ಕಾರ ಪಾಟೀಲ್ ರೇ, ಇದು ದೇವನಹಳ್ಳಿ ರೈತರ ಸಮಸ್ಯೆ, ಇಲ್ಲಿಯೇ ಹೋರಾಟ ಮಾಡಬೇಕು. ನಾವು ದೇಶದ ಹಲವು ಕಡೆ ಹೋರಾಟ ಮಾಡಿದ್ದೇವೆ. ತಮಿಳುನಾಡಿನ ರೈತರ ಪರ ದೆಹಲಿಯಲ್ಲಿ ಕುಳಿತವನು ನಾನೇ, ಪಂಜಾಬ್ನ ರೈತರು ಹೋರಾಟ ಮಾಡಿದಾಗ ನಿಂತವನು ನಾನೇ. ನಾವು ಎಲ್ಲದರಲ್ಲೂ ಎಲ್ಲದರ ಬಗ್ಗೆಯೂ ಮಾತನಾಡ್ತೀವಿ. ಗುಜರಾತ್ನ ಮಹಾನ್ ಪ್ರಧಾನಿಗೆ ನಿಮಗಿಂತ ಹೆಚ್ಚು ಪ್ರಶ್ನೆ ಮಾಡುವವನು ಕೂಡ ನಾನೇ. ಆಯಾ ಹೋರಾಟಗಳನ್ನ ಅಲ್ಲಲ್ಲೇ ಮಾಡ್ತೀನಿ. ನಾವು ಯಾವ ಪಕ್ಷದವರು ಅಲ್ಲ, ಜನರ ಪಕ್ಷದವರು ಅಂತ ಸಚಿವರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ದೇವನಹಳ್ಳಿ ರೈತರ ವಿಚಾರವಾಗಿ ನೀವು ಕಾನೂನು ರೀತಿ ಒಂದು ಪರಿಹಾರವನ್ನ ಹುಡುಕಿ, ಆಗದೆ ಹೋದ್ರೆ ನಮ್ಮ ಬಳಿಯೇ ಬನ್ನಿ. ನಮ್ಮತ್ತ ನಿವೃತ್ತ ಜಸ್ಟಿಸ್ ಗೋಪಾಲ ಗೌಡ್ರಿದ್ದಾರೆ, ಜನರಿಂದ ಆಯ್ಕೆಯಾದ ಪ್ರತಿನಿಧಿಗಳು ನೀವು, ಜವಾಬ್ದಾರಿಯಿಂದ ಮಾತನಾಡಿ ಅಂತ ಸಚಿವರ ವಿರುದ್ಧ ಪ್ರಕಾಶ್ ರೈ ಕಿಡಿಕಾರಿದ್ದಾರೆ.